ತುಂಬಾ ಜನರಿಗೆ ಇವತ್ತೊಂದು ಪ್ರಾಬ್ಲಮ್ ಇರೋದು, ನನಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ ಅಂತ ಹೇಳಿ.
ಯಾವುದೇ ಪಾಯಿಂಟ್ ಒನ್ ಪರ್ಸೆಂಟ್ ಕೆಮಿಕಲ್ ಅನ್ನು ಕೂಡ ಬಳಸದೇನೆ ಈ ಒಂದು ಪ್ರಾಡಕ್ಟ್ ನ ತಯಾರು ಮಾಡಿದೀವಿ.
ಓಕೆ. ಹಾ
ಇದನ್ನ ಬಳಕೆ ಮಾಡೋದ್ರಿಂದ ಸಾವಿರ ಪರ್ಸೆಂಟ್ ಗ್ಯಾರಂಟಿ. ಹತ್ತು ದಿನ ಬಳಕೆ ಮಾಡಿದ್ರೆ ಸಾಕು, ನಿದ್ದೆ ಬರಕ್ ಸ್ಟಾರ್ಟ್ ಆಗುತ್ತೆ. cholesterol ಸಂಬಂಧಪಟ್ಟ ಈ ಒಂದು ಟ್ಯಾಬ್ಲೆಟ್ ನ ತಗೊಳ್ಳೋದ್ರಿಂದ ಜೀವನ ಪರ್ಯಂತ ನಿಮಗೆ ಹಾರ್ಟ್ ಅಟ್ಯಾಕ್ ಆಗಲ್ಲ, ಪ್ಯಾರಾಲಿಸಿಸ್ ಸ್ಟ್ರೋಕ್ ಆಗಲ್ಲ.
ಹಾ
ಇದನ್ನ ನೀವು ಆರಾಮಾಗಿ ಯಾವುದೇ ಇಂಗ್ಲಿಷ್ ಮೆಡಿಸಿನ್ ಅನ್ನ ಅವಾಯ್ಡ್ ಮಾಡಿ ಇದನ್ನ ತಗೊಳಕ್ ಸ್ಟಾರ್ಟ್ ಮಾಡ್ಬೋದು.
ಹ್ಮ್
ಇದರಿಂದ ನಿಮಗೆ ಕಿಡ್ನಿಗೂ ಏನು ಎಫೆಕ್ಟ್ ಆಗಲ್ಲ, ಲಿವರ್ಗೂ ಏನು ಎಫೆಕ್ಟ್ ಆಗಲ್ಲ, ಹಾರ್ಟ್ಗೂ ಏನು ಎಫೆಕ್ಟ್ ಆಗಲ್ಲ.
ಹಾ ಈಗ ಸರಿ.
ಇದನ್ನ ನೂರು ಗುಳಿಗೆ ನುಂಗಿದ್ರು ನಿಮಗೆ ಸೈಡ್ ಎಫೆಕ್ಟ್ ಆಗಲ್ಲ. ಸ್ಟ್ರೋಕ್ ಅಲ್ಲಿ ಇಸ್ಕೆಮಿಕ್ ಸ್ಟ್ರೋಕ್ ಅಂತ ಬರುತ್ತೆ, ಹೆಮರಾಜಿಕ್ ಸ್ಟ್ರೋಕ್ ಅಂತ ಬರುತ್ತೆ.
ಓಕೆ.
ಅದರಲ್ಲಿ ಇಸ್ಕೆಮಿಕ್ ಸ್ಟ್ರೋಕ್ ಬರ್ತಾ ಇದೆ ಅಂದ್ರೆ ಅದಕ್ಕೆ ಮೂಲ ಕಾರಣ cholesterol. ರಾತ್ರಿ ಮಲಗುವಾಗ ಜಾಸ್ತಿ ಜನ ಏನ್ ಮಾಡ್ತಾರೆ ಅಂದ್ರೆ ಮೊಬೈಲ್ ನೋಡ್ತಾ ಮಲಗ್ತಾರೆ. ಈ ಮೊಬೈಲ್ ನೋಡ್ತಾ ಮಲಗೋದ್ರಿಂದ ಊರಲ್ಲಿರೋ ಟೆನ್ಷನ್ಗಳೆಲ್ಲ ನಮ್ಮ ತಲೆಯಲ್ಲಿ ತುಂಬ್ತಾ ಹೋಗುತ್ತೆ.
ಹೌದು.
ನೀವು ಮನೇಲಿ ಯಾರು ಬೇಕಾದ್ರೂ ಚಿಕ್ಕವರಿಂದ ಹಿಡಿದ್ರು ವಯಸ್ಸಾದವ್ರ ತನಕ ಇದನ್ನ ಬಳಸ್ಬೋದು.
ಓಕೆ.
ಸೊ ಇದನ್ನ ಬಳಕೆ ಮಾಡೋದ್ರಿಂದ ನ್ಯಾಚುರಲ್ ನಿಮಗೆ ಏನಾಗುತ್ತೆ ಅಂತಂದ್ರೆ cholesterol ಸಮಸ್ಯೆ ಕಡಿಮೆ ಆಗುತ್ತೆ.
ಹಾ
ಎಂಟು ತಾಸು ಪರಿಪೂರ್ಣವಾಗಿ ನಿದ್ದೆ ಒಬ್ಬ ಮನುಷ್ಯ ಮಾಡಬೇಕು. ಹಾರ್ಟ್ ಅಟ್ಯಾಕ್ ಬರ್ತಾ ಇರೋದಕ್ಕೆ ಕಾರಣ ಏನು ಅಂತಂದ್ರೆ cholesterol. ಥೈರಾಯ್ಡ್ ಪ್ರಾಬ್ಲಮ್ ಬರುತ್ತೆ, ಶುಗರ್ ಪ್ರಾಬ್ಲಮ್ಗಳು ವ್ಯತ್ಯಾಸಗಳು ಆಗ್ತವೆ ನಿದ್ದೆ ಮಾಡಿಲ್ಲ ಅಂತ ತಕ್ಷಣನೇ.
ಹ್ಮ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ರಾಣೆಬೆನ್ನೂರು ಹತ್ರ ಇದ್ದೀನಿ. ಇಲ್ಲಿ ನನ್ನ ಜೊತೆಗೆ ಎಸ್ ವಿ ಪಿ ಎಲ್ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ಮಣಿಕಂಠ ಅವರಿದ್ದಾರೆ. ನಾನು ಅವರು ಒಂದು ಲಾಂಗ್ ಡ್ರೈವ್ ಹೋಗ್ತಾ ಇದ್ವಿ. ನಾವು ಏನೇನೋ ಮಾತಾಡುವಂಥ ವಿಚಾರಗಳು ನಮ್ಮ ಜರ್ನಿಲಿರುತ್ತೆ ನಾರ್ಮಲಿ. ಸೊ ಇವತ್ತು ಈ ನಿದ್ರೆಯ ಬಗ್ಗೆ ನಾನು ಮಣಿಕಂಠ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಅಂದ್ರೆ ತುಂಬಾ ಜನರಿಗೆ ಇವತ್ತೊಂದು ಪ್ರಾಬ್ಲಮ್ ಇರೋದು, ನನಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ ಅಂತ ಹೇಳಿ. ಸುಮಾರು ಜನ ಇದ್ರ ಬಗ್ಗೆ ಮಾತಾಡೋದನ್ನ ನಾನು ಕೂಡ ಕೇಳಿಸ್ಕೊಂಡಿದ್ದೆ. ಸೊ ಸರಿಯಾಗಿ ನಿದ್ದೆ ಬಂದಿಲ್ಲ ಅಂತ ಹೇಳಿದ್ರೆ ನಿಮಗೆ ಸಿಕ್ಕಾಪಟ್ಟೆ ಆರೋಗ್ಯದ ಸಮಸ್ಯೆ ಬರುತ್ತೆ. ಇದನ್ನ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಅದು ಯಾವ್ಯಾವ ರೀತಿಲಿ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರೆ, ತುಂಬಾ ಜನರಿಗೆ ಡಾಕ್ಟರ್ ಹೇಳೋದು ನೀವು ಸರಿಯಾಗಿ ನಿದ್ದೆ ಮಾಡಿ ನಿಮಗೆ ಸುಮಾರು ಕಾಯಿಲೆಗಳು ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದಕ್ಕೆ ನಿದ್ದೆ ಬರಬೇಕು ಅಂತಾನೆ ಒಂದಿಷ್ಟು ಟ್ಯಾಬ್ಲೆಟ್ಸ್ಗಳನ್ನೆಲ್ಲ ತಗೊಂತಾರೆ. ಅದು ಅಗೈನು ನಿಮಗೆ ಯಾವುದೋ ಬೇರೆ ಬೇರೆ ವಿಚಾರಗಳಲ್ಲಿ ನಮ್ಮ ಬಾಡಿಯಲ್ಲಿರುವಂಥ ಆರ್ಗನ್ಸ್ ಮೇಲೆ ಒಂದು ಪರಿಣಾಮವನ್ನು ಕೂಡ ಬೀರುತ್ತೆ. ಸೊ ನಾನು ಮಣಿಕಂಠ ಅವ್ರ ಹತ್ರ ಇವತ್ತು ಹೀಗೆ ಮಾತಾಡ್ತಿರ್ಬೇಕಾದ್ರೆ ನಿದ್ದೆ ಬಗ್ಗೆ ಕೇಳಿದೆ. ಸರ್, ಯಾಕೆ ನಿದ್ದೆ ಬರ್ತಾ ಇಲ್ಲ?
ಏನಾದರೂ ಇದಕ್ಕೇನೋ ಸೊಲ್ಯೂಷನ್ ಇದೆಯಾ ನಿದ್ದೆಯನ್ನ ಸರಿ ಮಾಡ್ಕೊಳ್ಳೋದಕ್ಕೆ? ಅಂದ್ರೆ ಈಗ ಒಂದು ಲೈಫಲ್ಲಿ ಒಂದು ರುಟೀನ್ ಅಂತ ಇರುತ್ತೆ. ನಾವು ನಿದ್ದೆ ಮಾಡದೆ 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 ನಾವೆಲ್ಲ ಅನ್ಕೊಂಡೇ ಬಿಟ್ಟಿದೀವಿ, ನಮಗೆ ಹನ್ನೆರಡು ಒಂದು ಗಂಟೆ ರಾತ್ರಿ ನಿದ್ದೆನೇ ಬರಲ್ಲ ಅಂತ.
ಹೌದು,
ಸೊ ಇದ್ರ ಬಗ್ಗೆ ಏನಾದರೂ ಒಂದು ಸೊಲ್ಯೂಷನ್ ಇದೆಯಾ ಅಂತ ಕೇಳಿದ್ರೆ ಖಂಡಿತ ಇದೆ ಸರ್, ಯಾಕಿಲ್ಲ. ಒಂದು ಹತ್ತು ಹನ್ನೆರಡು ದಿನ ಕರೆಕ್ಟಾಗಿ ನಾನು ಹೇಳ್ದಂಗೆ ಮಾಡಿದ್ರೆ ಪಕ್ಕ ನಿದ್ದೆ ಬರುತ್ತೆ ಅಂತ ಇವ್ರು ಹೇಳಿದ್ರು. ಹಾಗಾಗಿ ನಿಮ್ಮ ಹತ್ರ ಮಾತಾಡಬೇಕು ಅಂತಾನೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ಯಾರು ನಿದ್ದೆಯ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಅವರು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಯಾರಾದರೂ ನಿಮ್ಮವರಿದ್ರೆ ಅವರಿಗೆ ಈ ವಿಡಿಯೋನ ತಲುಪಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬ್ರದರ್, ಕಾರ್ಯಕ್ರಮಕ್ಕೆ ಸ್ವಾಗತ.
thank you so much sir.
ನೋಡಿ, ಇದೊಂದು ಕ್ಯಾಶುವಲ್ ಆಗಿ ನಾವೊಂದು ಜರ್ನಿಲಿ ಮಾತಾಡುವಂಥ ಒಂದು ಒಂದು ವಿಚಾರವನ್ನೇ ಇವತ್ತು ವಿಡಿಯೋ ಮಾಡಿ ನಾನು ಜನತೆ ಕೊಡ್ತಾ ಇದ್ದೀನಿ.
ಹೌದು ಹೌದು ಹೌದು,
ಯಾಕೆ ನಿದ್ದೆ ಬರ್ತಾ ಇಲ್ಲ ಇವತ್ತು ಜನಗಳಿಗೆ? ಅದಕ್ಕೆ ಏನಾದರೂ ಮೂಲ ಕಾರಣ ಅನ್ನೋದು ಇದೆಯಾ? ಈಗ ನಿದ್ದೆಯನ್ನ ಸರಿಯಾಗಿ ಮಾಡಬೇಕು ಅಂತ ಇದ್ರೆ, ಅಥವಾ ನನಗೆ ನಿದ್ದೆ ಬರ್ತಾ ಇಲ್ಲ ನಾನು ಸರಿ ಮಾಡ್ಕೋಬೇಕು ಅನ್ನೋದಿದ್ರೆ, ಅದಕ್ಕೆ ಏನಾದರೂ ಸೊಲ್ಯೂಷನ್ ಇದೆಯಾ ನಿಮ್ಮ ಹತ್ರ ಅಂತ?
ಸೊಲ್ಯೂಷನ್ ನಮ್ಮ ಹತ್ರ ಹಂಡ್ರೆಡ್ ಪರ್ಸೆಂಟ್ ಇದೆ.
ಓಕೆ,
ಬಟ್ ಸಮಸ್ಯೆ ಏನಾಗಿದೆ ಅಂತಂದ್ರೆ, ಈಗ ನಿದ್ದೆ ಯಾಕೆ ಬರ್ತಾ ಇಲ್ಲ ಅನ್ನೋದು ಫಸ್ಟ್ ನಾವು ತಿಳ್ಕೊಬೇಕು.
ಹಾಂ, ಹೌದು,
ಈಗ ಸಮಸ್ಯೆ, ಈಗ ನಾವು ನಿದ್ದೆ ಬಂದಿಲ್ಲ ಅದಕ್ಕೆ ಏನ್ ಸೊಲ್ಯೂಷನ್ ಅನ್ನೋದು ಆಮೇಲೆ, ಫಸ್ಟ್ ನಿದ್ದೆ ಯಾಕೆ ಬರ್ತಾ ಇಲ್ಲ ಅನ್ನೋದು ತಿಳ್ಕೊಬೇಕು.
ಹ್ಞೂ ಹ್ಞೂ ಓಕೆ,
ಯಾಕೆ ಬರ್ತಾ ಇಲ್ಲ ನಿದ್ದೆ ಅಂತಂದ್ರೆ, ಬದಲಾಗಿರೋ ಜೀವನ ಶೈಲಿ ಜೊತೆಗೆ ನಮ್ಮಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ರಾತ್ರಿ ಮಲಗುವಾಗ ನೂರಾರು ಟೆನ್ಷನ್.
ಹ್ಞೂ ಓಕೆ, ಹಾಂ,
ಈಗ ರಾತ್ರಿ ಮಲಗುವಾಗ ಜಾಸ್ತಿ ಜನ ಏನ್ ಮಾಡ್ತಾರೆ ಅಂದ್ರೆ ಮೊಬೈಲ್ ನೋಡ್ತಾ ಮಲಗ್ತಾರೆ. ಈ ಮೊಬೈಲ್ ನೋಡ್ತಾ ಮಲಗೋದ್ರಿಂದ ಊರಲ್ಲಿರೋ ಟೆನ್ಷನ್ಗಳೆಲ್ಲ ನಮ್ಮ ತಲೆಯಲ್ಲಿ ತುಂಬ್ತಾ ಹೋಗುತ್ತೆ.
ಹೌದು, ಕರೆಕ್ಟ್,
ಈಗ ಯಾವುದೋ ಬೇಡವಾಗಿರೋ ಆಲೋಚನೆಗಳು ತುಂಬಿದಾಗ ಬೇಕಾಗಿರುವಂತ ನಿದ್ದೆ ಮಾಯ ಆಗಕ್ ಸ್ಟಾರ್ಟ್ ಆಗುತ್ತೆ.
ಹಾಂ, ಕರೆಕ್ಟ್,
ಅದು ಒಂದಾಗಿರುತ್ತೆ. ಎರಡನೇದೇನಂದ್ರೆ ರಾತ್ರಿ ಸಿಕ್ಕಾಪಟ್ಟೆ ಆ ಊಟ ಮಾಡುವಂಥದ್ದು.
ಹ್ಞೂ ಹ್ಞೂ ಹಾಂ ಹಾಂ,
ಈಗ ನಾವು ಒಂದು ಮಾತಿದೆ ಆಯುರ್ವೇದದಲ್ಲಿ, ಬೆಳಗ್ಗೆ ರಾಜನ್ ತರ ತಿನ್ಬೇಕು, ಮಧ್ಯಾಹ್ನ ರಾಣಿ ತರ ತಿನ್ಬೇಕು, ರಾತ್ರಿ ಭಿಕ್ಷುಕನ್ ತರ ತಿನ್ಬೇಕು ಅಂತ.
ಹೌದು,
ರಾಜ ರಾಣಿ ಭಿಕ್ಷುಕನ್ ತರ, ಕಿಂಗ್ ಕ್ವೀನ್ ಬೆಗ್ಗರ್ ಅಂತ ಹೇಳ್ತೀವಿ.
ಎಸ್ ಎಸ್ ಎಸ್,
ಸೊ ಈ ತರ ಊಟ ಮಾಡ್ಬೇಕು. ಏನಕ್ಕೆ ಅಂದ್ರೆ ರಾತ್ರಿ ಮೆದುಳಿಗೆ ರೆಸ್ಟ್ ಅಷ್ಟೇ ಅಲ್ಲ, ಹೊಟ್ಟೆಲಿರ್ತಕ್ಕಂಥ ಕೆಲವೊಂದಿಷ್ಟು ಆರ್ಗನ್ಸ್ಗಳಿಗೂ ಕೂಡ ರೆಸ್ಟ್ ಕೊಡ್ಬೇಕು.
ಹಾಂ ಹಾಂ,
ಸೊ ಇದು ಮೂಲವಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು.
ಓಕೆ, yes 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 yes.
So ನಾವು ಇದನ್ನ ಈಗ ಮಾಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಸರಿಯಾಗಿ ತಿಂದ್ಬಿಡ್ತಾರೆ.
ರಾತ್ರಿ ಸರಿಯಾಗಿ ತಿಂತೀವಿ ನಾವು. ಹಾಂ
ಆಮೇಲೆ ಇನ್ನೂ ಒಂದೇನಂದ್ರೆ ಈಗ ಆಲ್ಕೋಹಾಲ್ ಸೇವನೆ ಮಾಡುವಂಥದ್ದು.
ಹಾಂ
ಈ ಆಲ್ಕೋಹಾಲ್ ಸೇವನೆ ಏನ್ ಮಾಡುತ್ತೆ ಅಂದ್ರೆ, ಆ ನಾಲ್ಕೈದು ಸತಿ ಅದನ್ನ ಮಾಡೋ ತನಕ ನಿದ್ದೆ ತುಂಬಾ ಚೆನ್ನಾಗಿ ಬರುತ್ತೆ.
ಹಾಂ,
ಅವ್ರೇನಂತಾರೆ ಅಂದ್ರೆ, ಓ ಇದು ತುಂಬಾ ನಮಗೆ ಫ್ರೀ ಕೊಡ್ತಾ ಇದೆ ಬಾಡಿನ, ನಾವು ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಬೆಳಗಿಂದ ಮಾಡಿರ್ತಕ್ಕಂಥ ಸುಸ್ತು ಆಯಾಸಗಳೆಲ್ಲ ಈಗ ಕಮ್ಮಿ ಆಗ್ತಾ ಇದೆ ಆಲ್ಕೋಹಾಲ್ ಸೇವನೆ ಮಾಡೋದ್ರಿಂದ ಅಂತ ತಿಳ್ಕೊಂಡು ಆಲ್ಕೋಹಾಲ್ ಸೇವನೆ ಸ್ಟಾರ್ಟ್ ಮಾಡ್ತಾರೆ.
ಓಕೆ,
ಒನ್ಸ್ ಅಡಿಕ್ಷನ್ ಆದ್ಮೇಲೆ ಅದನ್ನ ಮಾಡದೇ ಇದ್ರೆ ನಿದ್ದೆನೆ ಬರಲ್ಲ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್, yes yes,
ಸೊ ಇದು ಒಂದು ಸಮಸ್ಯೆ ಆಗಿರುತ್ತೆ. ಈಗ ಮಾಡಿಫೈ ಮಾಡ್ತಕ್ಕಂಥ ರಿಸ್ಕ್ ಫ್ಯಾಕ್ಟರ್ಸೇ ಬೇರೆ, ನಾನ್ ಮಾಡಿಫೈ ರಿಸ್ಕ್ ರಿಸ್ಕ್ ಫ್ಯಾಕ್ಟರ್ಸೇ ಬೇರೆ.
ಹ್ಞೂ, ಓಕೆ,
ಈಗ ನಾವೇನ್ ಮಾಡ್ತೀವಿ ಅಂತಂದ್ರೆ, ಆ, ಕೆಲವೊಂದು ಹಿಸ್ಟ್ರಿಗಳಿರ್ತವೆ.
ಹಾಂ,
ಉದಾಹರಣೆಗೆ sugar problem, B P problem, ಅದಾದ್ಮೇಲೆ ಮೆದುಳಿನ ಸಮಸ್ಯೆಗಳು ಕೆಲವೊಂದು ಇರ್ತವೆ.
ಹ್ಞೂ ಹ್ಞೂ
ಈ ತರದವ್ರಿಗೆ ನಿದ್ದೆ ಬರ್ತಾ ಇಲ್ಲ ಅಂದ್ರೆ ಅದಕ್ಕೆ ಮೆಡಿಕಲ್ ಸಮಸ್ಯೆಗಳು ಅವೆಲ್ಲ.
ಹ್ಞೂ, ಓಕೆ, ಹ್ಞೂ
ಬಟ್ ಏನು ಇಲ್ದೇನೆ ಊಟ ಹೆಚ್ಚು ಕಮ್ಮಿ ಮಾಡೋದ್ರಿಂದ, ಡ್ರಿಂಕ್ಸ್ ಮಾಡೋದ್ರಿಂದ, ಅಥವಾ ಬೇರೆ ವಗೇರೆ ಆಲೋಚನೆ ಮಾಡೋದ್ರಿಂದ ನಿದ್ದೆ ಬರಲಿಲ್ಲ ಅಂದ್ರೆ ಅದು ನಾವೇ ಮಾಡ್ಕೊಂಡಿರೋ ಸಮಸ್ಯೆ, ಸ್ವಯಂಕೃತ ಅಪರಾಧ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ,
ಸೊ ಅದು ಯಾವುದೇ ಸಮಸ್ಯೆ ಇದ್ರೂ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ.
ಹೌದು ಹೌದು, ಹ್ಞೂ
ನಿಮ್ಮ ವೀಕ್ಷಕರಿಗೋಸ್ಕರ ನಾನೊಂದು ಹೊಸ ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ.
ಓಕೆ
ಇವತ್ತು ತುಂಬಾ ಜನರಿಗೆ ಬೇಕಾಗಿರ್ತಕ್ಕಂಥದ್ದು, ಮನೆ ಮನೇಲೂ ಬೇಕಾಗಿರ್ತಕ್ಕಂಥದ್ದು.
ಓಕೆ ಹಾಂ ಹಾಂ
ಇವಾಗ ನೀವು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಯಾರನ್ನೇ ಬೆಳಗ್ಗೆ ವಿಚಾರಿಸಿದ್ರು ರಾತ್ರಿ ಬೇಗ ಮಲಗಿಲ್ಲ, ನಾನೀಗ ಬೇಗ ಎದ್ದಿಲ್ಲ, ಈ ಒಂದು ಉತ್ತರ ಬಂದೇ ಬರುತ್ತೆ.
ಹಾಂ ಹಾಂ ಹಾಂ
ಆ ಈಗ ಏನಾಗಿದೆ ಅಂತಂದ್ರೆ ಸೂರ್ಯ ಹುಟ್ಟೋ ಟೈಮಲ್ಲಿ ಸೂರ್ಯನ ನಾವೇ ಎಬ್ಬಿಸ್ಬೇಕು ಅಂತ ಒಂದು ಮಾತಿತ್ತು.
ಹೌದು
ಈಗ ಏನಾಗಿದೆ ಅಂದ್ರೆ ಸೂರ್ಯ ಬಂದು ನಮ್ಮನ್ನ ಎಬ್ಬಿಸ್ತಾ ಇದ್ದಾನೆ. ಎಂಟು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆಗೆ ಎದ್ದ ಹೇಳೋದೆಲ್ಲ ನೋಡಿದೀವಿ ನಾವು.
ಹೌದು.
ಸೊ ಇದೆಲ್ಲ ಯಾಕಾಗ್ತಿದೆ ಅಂದ್ರೆ ರಾತ್ರಿ ಬೇಗ ಮಲಗ್ತಾ ಇಲ್ಲ.
ಹ್ಞೂ ಹ್ಞೂ
ಎಂಟು ತಾಸು ಪರಿಪೂರ್ಣವಾಗಿ ನಿದ್ದೆ ಒಬ್ಬ ಮನುಷ್ಯ ಮಾಡಬೇಕು.
ಹ್ಞೂ ಹ್ಞೂ
ಅದರಿಂದ ಏನಾಗುತ್ತೆ ಅಂದ್ರೆ ಬಾಡಿಯಲ್ಲಿರೋ ಎಲ್ಲ ಆರ್ಗನ್ಸ್ಗಳು ನಾರ್ಮಲ್ ಸ್ಟೇಜ್ಗೆ ಬರ್ತವೆ.
ಓಕೆ
ಎಲ್ಲ ನಾರ್ಮಲ್. ಈಗ ಮುಂದೆ ಹಿಂದಿನ ಕಾಲದಲ್ಲಿ ಹೆಂಗಿತ್ತು ಆ ಥರ ಇರುತ್ತೆ.
ಹ್ಞೂ
ಬಟ್ ಈಗ ಏನಾಗ್ತಾ ಇದೆ ಅಂದ್ರೆ ಎಂಟು ತಾಸು ಸರಿಯಾಗಿ ಆಗ್ತಾ ಇಲ್ಲ, ನಾಲ್ಕು ತಾಸು ಐದು ತಾಸು ನಿದ್ದೆ ಮಾಡ್ತಾರೆ.
ಹ್ಞೂ
ಹನ್ನೆರಡು ಗಂಟೆ ನಂತರ ಮಲ್ಗಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಏನಕ್ಕೆ ನಿದ್ದೆ ಬರ್ತಾ ಇಲ್ಲ ಅಂತೇಳಿ. ನಾನು ಮೂರ್ ಮೂರು ನಾಲ್ಕು ನಾಲ್ಕು ತಾಸು ಮಲ್ಗೋರ್ನು ನೋಡಿದ್ದೀನಿ.
ಹೌದು ಹೌದು. ಈಗ ಸಪೋಸ್ ಈ ಒಂದು ಪ್ರಾಬ್ಲಮ್ನ ತಗೊಂಡು ನಾವೇನಾದರೂ ಹಾಸ್ಪಿಟ್ಲಿಗೆ ಹೋದರೆ ನಮಗೇನು ಮಾಡ್ತಾರೆ ಅಂದರೆ ಒಂದಿಷ್ಟು ಟ್ಯಾಬ್ಲೆಟ್ಗಳನ್ನು ಕೊಡ್ತಾರೆ.
ಹೌದು ಹೌದು
ಅದು ತುಂಬ ಡೇಂಜರ್, ಅದು ಸ್ಟಿರಾಯ್ಡ್ ಥರ ಅಂತಲೂ ಕೂಡ ಕೆಲವೊಂದು ಜನ ಹೇಳೋದನ್ನು ನಾನು ನೋಡಿದ್ದೀನಿ.
ಹೌದು,
ಒಂದು ಸಲ ತಗೊಂಡ್ರೆ ಅಡಿಕ್ಟ್ ಆಗಿಬಿಡ್ತೀವಿ, ನಮ್ಮ ಬಾಡಿಲಿರುವಂಥ ಆರ್ಗ್ಯಾನ್ಸ್ಗಳನ್ನು ಕೂಡ ಅದು ಡ್ಯಾಮೇಜ್ ಮಾಡುತ್ತೆ ಅನ್ನೋದನ್ನೆಲ್ಲ ಕೇಳಿದ್ದೆ.
ಅಡಿಕ್ಟ್ ಆಗ್ಬಿಡ್ತಾರೆ, ಡ್ಯಾಮೇಜ್ ಮಾಡುತ್ತೆ. ಹೌದು
ಸೊ ಈಗ ನೀವು ಹೇಳೋ ಪ್ರಕಾರ ನೀವು ನಿಮ್ಮ ಹತ್ರ ಇರುವಂಥ ಒಂದು ಪ್ರಾಡಕ್ಟ್ ನ್ಯಾಚುರಲ್ ಆಗಿದೆ, ಇದನ್ನು ಯೂಸ್ ಮಾಡಬಹುದು ಅಂತ ನನಗೆ ನೀವು ಹೇಳಿದ್ರಿ.
ಹೌದು,
ಸೊ ಏನು ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬಹುದಾ? ಇದು ಯಾವ ರೀತಿ ವರ್ಕ್ ಮಾಡುತ್ತೆ, ಇದು ಇದು ಹೇಗೆ ಕೆಲಸ ಮಾಡುತ್ತೆ ಅಂತ?
ಇಲ್ಲಿದೆ ನೋಡಿ ಸರ್, ಹೇಳ್ತೀನಿ ಸರ್, ಹಂಡ್ರೆಡ್ ಪರ್ಸೆಂಟ್ ಹೇಳೋಣ ಸರ್.
ಹಾಂ ಓಕೆ
ಇದು ಸ್ಲೀಪ್ ಏಡ್ ಅಂತ ಹೇಳಿ, ಓಕೆನಾ? ಈಗ ನಾವು ಫಸ್ಟ್ ಏನ್ ಮಾಡೋಣ ಅಂದ್ರೆ ಮಾರ್ಕೆಟಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಟ್ಯಾಬ್ಲೆಟ್ ಬಗ್ಗೆ ತಿಳ್ಕೊಂಬಿಡೋಣ.
ಓಕೆ
ಈಗ ನಾವು ಯಾವ್ದಾದ್ರು ಟ್ಯಾಬ್ಲೆಟ್ ತಗೊಂಡ್ವಿ ಅಂದ ತಕ್ಷಣನೇ ಅದ್ರಲ್ಲಿ ಏನಾಗಿರುತ್ತೆ ಅಂದ್ರೆ ಒಂದು ಟ್ಯಾಬ್ಲೆಟ್ ಅಲ್ಲಿ ಒಂದಿಷ್ಟೇ ಇಷ್ಟು ಔಷಧಿ ಇರುತ್ತೆ, ಇನ್ನು ಉಳ್ಕಿದ್ದೆಲ್ಲ ಕಸ, ನಮಗೆ ಬೇಡವಾಗಿರ್ತಕ್ಕಂಥ ವೇಸ್ಟ್, ಓಕೆನಾ?
ಹಾಂ ಹಾಂ ಹ್ಞೂ ಓಕೆ ಹ್ಞೂ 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 ಹೌದು.
ಅದನ್ನ ನಾವು ಹೊಟ್ಟೆಲಿ ನುಂಗಿದ ತಕ್ಷಣನೇ, ಬಾಯಿಂದ ತಗೊಂಡ ತಕ್ಷಣನೇ ಹೊಟ್ಟೆಲಿ ಹೋಗಿ ಅದು ಏನ್ ಮಾಡುತ್ತೆ ಅಂದ್ರೆ ಬೇಡವಾಗಿರ್ತಕ್ಕಂಥ ಕೆಮಿಕಲ್ ರಿಲೀಸ್ ಮಾಡುತ್ತೆ.
ಹ್ಞೂ ಓಕೆ
ಅದರಿಂದ ಏನಾಗುತ್ತೆ, ಲಿವರು ಕಿಡ್ನಿ ಹಾಳಾಗಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ?
ಎಸ್ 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 ಹೌದು ಹೌದು.
ಸೊ ಅದರಿಂದ ಏನಾಗುತ್ತೆ ಅಂದ್ರೆ ಈಗ ಸ್ಟಾರ್ಟಿಂಗ್ ಅಲ್ಲಿ ನಾವೇನು ಸಮಸ್ಯೆಗನ್ನ ತಗೊಳ್ತಾ ಇರ್ತೀವಿ, ನಾಳೆ ಈ ಸಮ ಪ್ರಾಡಕ್ಟೇ ಸಮಸ್ಯೆಯಾಗಿ ಕನ್ವರ್ಟ್ ಆಗ್ಬಿಡುತ್ತೆ.
ಹಾಂ ಓ ಓ
ಉದಾಹರಣೆಗೆ ಈಗ ನಾವೇನು ಇಂಗ್ಲಿಷ್ ಮೆಡಿಸಿನ್ ತಗೊಳ್ತೀವಲ್ಲ, ಆ ಮೆಡಿಸಿನ್ನೇ ಸಮಸ್ಯೆಯಾಗಿ ಕನ್ವರ್ಟ್ ಆಗ್ಬಿಡುತ್ತೆ.
ಹ್ಞೂ
ಆ ಮೆಡಿಸಿನ್ ನುಂಗದಿದ್ರೆ ಬದುಕಕ್ಕೆ ಆಗಲ್ಲ ಅನ್ನೋ ಸ್ಟೇಜಿಗೆ ಬಂದ್ಬಿಡ್ತೀವಿ.
ಓಕೆ <laughs>
ಸೊ ಅದಕ್ಕೆಲ್ಲ ಏನಂದ್ರೆ ಇವತ್ತಿನ ಸಮಸ್ಯೆಗಳು ಅವೆಲ್ಲ ಆ ಥರ ಆಗ್ತಾ ಇದಾವೆ.
ಓಕೆ
ಅದಕ್ಕೋಸ್ಕರ ನಮ್ಮ ಆಯುರ್ವೇದದಲ್ಲಿ ಯಾವುದೇ ಪಾಯಿಂಟ್ ಒನ್ ಪರ್ಸೆಂಟ್ ಕೆಮಿಕಲ್ ಅನ್ನು ಕೂಡ ಬಳಸದೇನೆ ಈ ಒಂದು ಪ್ರಾಡಕ್ಟ್ನ ತಯಾರು ಮಾಡಿದೀವಿ.
ಹಾಂ ಓಕೆ ಹಾಂ
ಇದನ್ನ ಬಳಕೆ ಮಾಡೋದ್ರಿಂದ ಸಾವಿರ ಪರ್ಸೆಂಟ್ ಗ್ಯಾರಂಟಿ.
ಹಾಂ
ಹತ್ತು ದಿನ ಬಳಕೆ ಮಾಡಿದ್ರೆ ಸಾಕು, ನಿದ್ದೆ ಬರಕ್ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ ಹಾಂ ಹಾಂ
ಹತ್ತು ದಿನ ಸಾಕು. ಡೇ ಒನ್ ಅಲ್ಲಿ ಏನು ಕೆಲಸ ಮಾಡಲ್ಲ.
ಸರಿ.
ಇದನ್ನ ನೂರು ಗುಳಿಗೆ ನುಂಗಿದ್ರು ನಿಮಗೆ ಸೈಡ್ ಎಫೆಕ್ಟ್ ಆಗಲ್ಲ, ಅದು ಗ್ಯಾರಂಟಿ.
ಹಾಂ ಹಾಂ ಹಾಂ
ಈಗ ನೋಡ್ರಿ, ಆ ಕೆಲವೊಂದು ಇದನ್ನ ನೋಡ್ತಾ ಇರ್ತೀರಿ, ಈಗ ಸೂಸೈಡ್ ಮಾಡ್ಕೊಳ್ತಾರೆ ಸ್ಲೀಪಿಂಗ್ ಟ್ಯಾಬ್ಲೆಟ್ ತಗೊಂಡು ಅದೆಲ್ಲ.
ಹ್ಞೂ ಹೌದು. ಹ್ಞೂ
ಸೊ ಆ ತರ ಇದು ರಿಸ್ಕ್ ಇರಲ್ಲ. ನೀವು ಮನೇಲಿ ಯಾರು ಬೇಕಾದ್ರೂ ಚಿಕ್ಕವರಿಂದ ಹಿಡಿದ್ರು ವಯಸ್ಸಾದವ್ರ ತನಕ ಇದನ್ನ ಬಳಸ್ಬೋದು.
ಓಕೆ ಹ್ಞೂ
ಬಟ್ ಏನಂತಂದ್ರೆ ಇದನ್ನ ದಿನಕ್ಕೆ ಎರಡೇ ತಗೋಬೇಕು, ಬೆಳಗ್ಗೆ ಒಂದು ಸಂಜೆ ಒಂದು.
ಓಕೆ ಓಕೆ ಬೆಳಿಗ್ಗೆ ಒಂದು ಸಂಜೆ ಒಂದು ತಗೋಬೇಕು.
ಬೆಳಗ್ಗೆ ಒಂದು ಸಂಜೆ ಒಂದು.
ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ.
ದಿನಕ್ಕೆ ಇಪ್ಪತ್ತು ತಗೊಂಡ್ರು ನಿದ್ದೆ ಎಷ್ಟು ಮಾಡ್ತೀರಾ ಅಷ್ಟೇ ಮಾಡ್ತೀರಾ, ಎರಡು ತಗೊಂಡ್ರು ಅಷ್ಟೇ ಮಾಡ್ತೀರಾ.
ಹ್ಮ್ ಹಾಂ.
ಅದಕ್ಕೋಸ್ಕರ ಎಷ್ಟು ಬೇಕು ಅಷ್ಟು ಸೇವನೆ ಮಾಡೋದು ತುಂಬಾ ಒಳ್ಳೇದು.
ಈಗ ಇದನ್ನ ಒಂದ್ಸಲ ತಗೊಂಡ್ರೆ ಇದನ್ನ ಕಂಟಿನ್ಯೂ ಮಾಡಬೇಕಾ ಅಥವಾ ಬಿಡ್ಬಹುದಾ ಇದನ್ನ?
ಇದು three months course sir.
Okay.
One month ನೀವು ನಾವು ಹೇಳಿದ ಥರ ಯೂಸ್ ಮಾಡಬೇಕು, ಡಯಟ್ ಮಾಡಿ.
ಹಾಂ.
ಇನ್ನು ಟೂ ಮಂತ್ಸ್ ಏನು ಮಾಡಬೇಕು ಅಂದರೆ ನಾವು ನಿಮಗೆ ಹೇಳ್ತೀವಿ ಇದನ್ನಷ್ಟೇ ಬಳಸಕ್ಕೆ ಹೇಳ್ತೀವಿ, ಡಯಟ್ ಏನು ಹೇಳಿರಲ್ಲ.
ಓಕೆ.
ಬಟ್ ಒಂದು ವಿಚಾರ ತಿಳ್ಕೊಳ್ರಿ, ನಾವು ಏನೇ ಡಯಟ್ ಹೇಳಿ ಯಾವುದ್ರ ಬಗ್ಗೆನೇ ಹೇಳಿ ಅದು ನಿಮ್ಮ ಆರೋಗ್ಯಕ್ಕೋಸ್ಕರನೇ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ನೀವು ಊಟ ಕೆಲವೊಂದನ್ನ ಬಿಡೋದ್ರಿಂದ ನಮ್ಮ ಆರೋಗ್ಯ ಸರಿಯಾಗಲ್ಲ, ಸಾವಿರ ಪರ್ಸೆಂಟ್ ಗ್ಯಾರಂಟಿ ನಿಮ್ಮ ಆರೋಗ್ಯನೇ ಸರಿಯಾಗುತ್ತೆ.
ಹ್ಮ್
ಸೊ ಅಂದಮೇಲೆ ನಾವು ಹೇಳಿರ್ತಕ್ಕಂಥ ಕೆಲವೊಂದಿಷ್ಟು ನಿಯಮಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡಿ ಈ ಥರದ ಔಷಧಿಗಳನ್ನ ಬಳಸೋದು ತುಂಬಾ ಒಳ್ಳೇದು ಸರ್.
ಹೌದು ಹೌದು. ಹ್ಮ್ ಓಕೆ ಓಕೆ ಈಗ ಎಂಥದೇ ನಿದ್ದೆ ಸಮಸ್ಯೆ ಇದ್ರೂ ಇದು ಕ್ಲಿಯರ್ ಮಾಡುತ್ತೆ.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಮಾಡುತ್ತೆ.
ಹ್ಮ್
ಇದನ್ನ ನೀವು ಆರಾಮಾಗಿ ಯಾವುದೇ ಇಂಗ್ಲೀಷ್ ಮೆಡಿಸಿನ್ ಅನ್ನ ಅವಾಯ್ಡ್ ಮಾಡಿ ಇದನ್ನ ತಗೊಳಕ್ ಸ್ಟಾರ್ಟ್ ಮಾಡ್ಬೋದು.
ಹ್ಮ್
ಇದರಿಂದ ನಿಮಗೆ ಕಿಡ್ನಿಗೂ ಏನು ಎಫೆಕ್ಟ್ ಆಗಲ್ಲ, ಲಿವರ್ಗೂ ಏನು ಎಫೆಕ್ಟ್ ಆಗಲ್ಲ, ಹಾರ್ಟ್ಗೂ ಏನು ಎಫೆಕ್ಟ್ ಆಗಲ್ಲ.
ಹಾಂ. ಈಗ ಇದನ್ನ ತರ್ಸ್ಕೋಬೇಕು ಅಂದ್ರೆ ಹೆಂಗೆ?
ಇದನ್ನ ತರಿಸ್ಕೊಳ್ಳೋದು ತುಂಬಾ ಸುಲಭ ಸರ್. ನೀವು ಆನ್ಲೈನಲ್ಲಿ ಹೋಗಿ S V P L shop dot in ಅಂತ ಹೊಡಿಬೋದು.
ಹಾಂ.
ಕಾಲ್ ನಂಬರ್ ಕೊಟ್ಟಿರ್ತಾರಲ್ಲ, ಆ ನಂಬರಿಗೆ ಕಾಲ್ ಮಾಡಿ ಬೇಕಾದ್ರೆ ಆರ್ಡರ್ ಮಾಡ್ಬೋದು.
ಓಕೆ.
ವಾಟ್ಸಪ್ಪಲ್ಲಿ ಚಾಟ್ ಮಾಡಿ ಆರ್ಡರ್ ಮಾಡ್ಬೋದು, ಕ್ಯಾಶ್ ಆನ್ ಡೆಲಿವರಿ ಮಾಡ್ಬೋದು, ಅಥವಾ ಫುಲ್ ಪೇಡ್ ಡೆಲಿವರಿ ಆರ್ಡರ್ ಕೂಡ ಬುಕ್ ಕೂಡ ಮಾಡ್ಬೋದು.
ಹಾಂ ಹಾಂ. ಓಕೆ, ಅಂದರೆ ನೀವು ಮನೆಗೆ ತಲುಪಿಸ್ಕೊಡ್ತೀರಾ?
ಮನೆಗೆ ತಲುಪಿಸ್ಕೊಡ್ತೀವಿ.
ಓಕೆ.
ಆಮೇಲೆ ಅಥವಾ ನೀವು ಇಲ್ಲ ಒಂದ್ಸತಿ ನಾವು ಮಾತಾಡಿ ತಗೋಬೇಕು ಅಂದ್ರೆ ನಮ್ದು ಮೈಸೂರಲ್ಲೂ ಇದೆ, ರಾಣೆಬೆನ್ನೂರಲ್ಲೂ ಇದೆ.
ಹ್ಮ್ ಹ್ಮ್ ಓಕೆ.
ಶನಿವಾರ ಭಾನುವಾರ ಮೈಸೂರಲ್ಲಿ ಇರ್ತೀವಿ, ಉಳ್ಕಿದ ದಿನ ರಾಣೆಬೆನ್ನೂರಲ್ಲಿ ಇರ್ತೀವಿ.
ಎಸ್ ಎಸ್
ಬೆಳಗ್ಗೆ ಒಂಬತ್ತುವರೆಯಿಂದ ಸಂಜೆ ಆರೂವರೆ ತನಕ ಎಷ್ಟೊತ್ತಲ್ಲಾದ್ರೂ ಬಂದು ನೀವು ಬೇಕಾದ್ರೆ ತಗೊಂಡು ಹೋಗ್ಬೋದು.
ತಗೋಬೋದು. ಈಗ ನಾನು ಪ್ರಾರಂಭದಲ್ಲಿ ಒಂದು ಮಾತು ಹೇಳಿದೆ, ನಿದ್ದೆ ಮಾಡಿಲ್ಲ ಅಂದ್ರೆ ನಮಗೆ ಸಿಕ್ಕಾಪಟ್ಟೆ ಅನಾರೋಗ್ಯ ಸಮಸ್ಯೆ, ಅಂದ್ರೆ ನಮಗೆ ಸುಮಾರು ಕಾಯಿಲೆಗಳು ಬರುತ್ತೆ ಅನ್ನೋದನ್ನ ನಾನು ಪ್ರಾರಂಭದಲ್ಲೇ ಹೇಳಿದೆ.
ಆ ಥರ. ಹೌದು ಸರ್, ಹೌದು ಹೌದು
ಈಗ ನಿಮ್ಮ ಹತ್ರನೇ ಕೇಳೋದು, ಏನೆಲ್ಲ ಸಮಸ್ಯೆಗಳು ಬರ್ಬಹುದು ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂದ್ರೆ?
ಸರ್. ಒಂದು ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂತ ತಕ್ಷಣನೇ ಸ್ಟಾರ್ಟ್ ಆಗುವಂಥದ್ದು obesity, weight loss or weight gain ಈಗಿನ ಸಮಸ್ಯೆಗಳು.
Okay okay ಓಕೆ.
ಅದಾದ್ಮೇಲೆ ಕಣ್ಣಿನ ಒಂದು ಪವರ್ ಕಮ್ಮಿ ಆಗುವಂಥದ್ದು.
ಓಹೋ.
ಅಂದ್ರೆ ಒಂದು ಕಣ್ಣಿಗೆ ಒಂದು ನ್ಯಾಚುರಲ್ ಶಕ್ತಿ ಕೊಟ್ಟಿರ್ತಾನೆ ದೇವರು, ಆ ಶಕ್ತಿ ಕಮ್ಮಿ ಆಗುವಂಥದ್ದು, ಶಕ್ತಿ ಕ್ಷೀಣಿಸ್ತಕ್ಕಂಥದ್ದು, ಮೆದುಳಿನ ಒಂದು ಶಕ್ತಿ ಕ್ಷೀಣಿಸ್ತಕ್ಕಂಥದ್ದು, ಅದು ಇವತ್ತು ಆಗ್ತಕ್ಕಂಥದ್ದು.
ಹ್ಮ್ ಓಕೆ ಓಕೆ ಓಕೆ. ಹ್ಮ್
ಅದಾದ್ಮೇಲೆ ಇನ್ನೂ ಒಂದು ಏನಂತಂದ್ರೆ ನೆನಪಿನ ಶಕ್ತಿ ಕಮ್ಮಿ ಆಗ್ತಕ್ಕಂಥದ್ದು, ಆಮೇಲೆ ಇರಿಟೇಷನ್ ಸ್ಟಾರ್ಟ್ ಆಗ್ತಕ್ಕಂಥದ್ದು.
ಓಕೆ.
ಈಗ ನೋಡ್ರಿ, ನಾನು ನೀವು ಕ್ಯಾಶುವಲ್ ಡಿಸ್ಕಷನ್ ಮಾಡ್ತಾ ಇದ್ದೀವಿ, ನಾನೊಂದು ಕೆಲವು ವಿಷಯದ ಬಗ್ಗೆ ನಿಮಗೆ ಹೇಳ್ತೀನಿ, ನೀವೊಂದು ವಿಷಯದ ಬಗ್ಗೆ ನನಗೆ ಹೇಳ್ತೀರಾ, ನಮಗಿಬ್ರಿಗೂ ಇರಿಟೇಷನ್ ಇಲ್ಲ.
ಹ್ಮ್ ಹೌದು ಹೌದು ಹೌದು. ಇಲ್ಲ.
ಬಟ್ ರಾತ್ರಿ ನಿದ್ದೆ ಮಾಡದೆ ಬಂದು ಕೂತ್ಕೊಳ್ರಿ, ಓಕೆನಾ?
<laughs> ಕರೆಕ್ಟ್ ಕರೆಕ್ಟ್.
ಸೊ ಆ ಥರ.
ಹಾಂ.
ಆಮೇಲೆ cholesterol ಅಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು, ಅದಾದ್ಮೇಲೆ ಒಬ್ಯಾಸಿಟಿ ಬರ್ತಕ್ಕಂಥದ್ದು.
ಓಕೆ. ಹಾಂ ಹಾಂ.
ಸೊ ಒಂದಿಲ್ಲ ಸರ್, ಹಲವಾರು. ಆಮೇಲೆ ಇದು ಇನ್ನೊಂದೇನಂದ್ರೆ ಥೈರಾಯ್ಡ್ ಪ್ರಾಬ್ಲಮ್ ಬರುತ್ತೆ, ಶುಗರ್ ಪ್ರಾಬ್ಲಮ್ಗಳು ವ್ಯತ್ಯಾಸಗಳು ಆಗ್ತವೆ ನಿದ್ದೆ ಮಾಡಿಲ್ಲ ಅಂತಂದ ತಕ್ಷಣನೇ.
ಹ್ಮ್ ಓಹೋ ಹೋ.
ಸೊ ಒಂದಿಲ್ಲ, ಹಲವಾರು ಸಮಸ್ಯೆಗಳು ಒಂದು ಸಣ್ಣ ನಿದ್ದೆಯಿಂದ ಸ್ಟಾರ್ಟ್ ಆಗ್ತಕ್ಕಂಥದ್ದು.
ಹಾಂ. ಹ್ಮ್ ಹ್ಮ್
ಅದನ್ನ ಕರೆಕ್ಟಾಗಿ ಮೆಡಿಟೇಷನ್ ಮಾಡೋದ್ರಿಂದ ನೀವು ಸರಿ ಮಾಡ್ಕೋಬಹುದು, ಅಥವಾ ನಮ್ಮ ಒಂದು ಸಂಸ್ಥೆಯ ಪ್ರಾಡಕ್ಟ್ನ ಬಳಸೋದ್ರಿಂದ ಸರಿ ಮಾಡ್ಕೋಬಹುದು, ಅಥವಾ ಚೆನ್ನಾಗಿ ನೀರು ಕುಡಿದ್ರು ರಾತ್ರಿ ಊಟ ಕಮ್ಮಿ ಮಾಡಿ ಮಲಗೋದ್ರಿಂದನೂ ಸರಿ ಮಾಡ್ಕೋಬಹುದು.
ಹ್ಮ್
ನಾವು ಎಲ್ಲರಿಗೂ ಔಷಧಿ ತಗೊಳ್ರಿ ಅಂತ ಹೇಳಲ್ಲ, ಒಂದು ನ್ಯಾಚುರಲ್ ಪ್ರಯತ್ನ ಮನೇಲಿ ಮಾಡಿ ಆಮೇಲೆ ಬೇಕಾದ್ರೆ ತಗೊಳ್ಳಿ, ಆ ಥರ ಹೇಳ್ತೀವಿ.
ಹಾಂ. Yes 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 ಒಂದು ಪ್ರಯತ್ನ ಅನ್ನೋದು ಬೇಕೇ ಬೇಕು. ಎಸ್.
ಹಾ, ಪ್ರಯತ್ನ ಬೇಕು.
ಹ್ಮ್ ಹ್ಮ್.
ಫಿಫ್ಟಿ ಪರ್ಸೆಂಟ್ ನಾವು ಕೆಲಸ ಮಾಡ್ತೀವಿ ಅಂದ್ರೆ ಫಿಫ್ಟಿ ಪರ್ಸೆಂಟ್ ನೀವು ಕೆಲಸ ಮಾಡಬೇಕು.
ಹಾಂ ಹಾಂ.
ಈಗ ನಾನು ದುಡ್ಡು ಕೊಡ್ತೀನಿ ನನಗೆಲ್ಲ ಬರಬೇಕು ಅಂದ್ರೆ ಸಾಧ್ಯನೇ ಇಲ್ಲ.
ಹೌದು ಹೌದು.
ಹಂಗಾಗಿದ್ರೆ ಈಗ ಕೋಟಿ ರೂಪಾಯಿ ವ್ಯಾಲ್ಯೂ ಆಗ್ಬಿಡ್ತೈತಿ ಇದಕ್ಕೆ.
ಹ್ಮ್ ಹ್ಮ್.
ಸೊ ಆ ಥರ ಇರಲ್ಲ, ನೀವು ಪ್ರಯತ್ನ ಮಾಡಬೇಕು, ನಾವು ಮಾಡಬೇಕು.
ಈಗ ನೀವು ಮಾತಿನ ಮಧ್ಯೆ ಹೇಳಿದ್ರಿ cholesterol ಜಾಸ್ತಿ ಆಗುತ್ತೆ.
ಹೌದು
ನನಗೆ ಗೊತ್ತು, ಈ cholesterol ಜಾಸ್ತಿ ಆಗೋದ್ರಿಂದ ಹಾರ್ಟ್ ಪ್ರಾಬ್ಲಮ್ಗಳು ಬರುತ್ತೆ, ಜೊತೆಗೆ ಶುಗರು ಜಾಸ್ತಿ ಆಗುತ್ತೆ, ಬಿ ಪಿನೂ ಜಾಸ್ತಿ ಆಗುತ್ತೆ.
ಹೌದು ಹೌದು,
ಇವೆಲ್ಲವಕ್ಕೂ ಮೇಜರ್ ಕಾರಣನೇ cholesterol.
cholesterol ಹೌದು
cholesterol ಗೆ ಏನಾದರೂ ಈ ಥರ ನ್ಯಾಚುರಲ್ ಆಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಕಮ್ಮಿ ಆಗೋದಕ್ಕೆ ಏನಾದರೂ ಪ್ರಾಡಕ್ಟ್ ಇದೆಯಾ ನಿಮ್ಮಲ್ಲಿ?
ಇದೆ ಸರ್, ಇದೆ ಇದೆ ಸರ್. cholesterol ತುಂಬಾ ಚೆನ್ನಾಗಿರೋ ಪ್ರಾಡಕ್ಟ್ಸ್ ಇದೆ.
ಓಕೆ.
ಈಗ ನೋಡ್ರಿ, cholesterol ಏನಾಗುತ್ತೆ ಅಂತಂದ್ರೆ, cholesterol ಇಂದ ಬರ್ತಕ್ಕಂಥ ಸಮಸ್ಯೆಗಳಲ್ಲಿ ಎರಡು ಎರಡು ಮೂರು ವಿಧಗಳಿದಾವೆ.
ಹಾಂ. ಓಕೆ.
ಈಗ ಒಂದು ಸ್ಟ್ರೋಕ್ ಅಂತ ಬರುತ್ತೆ.
ಹೌದು.
ಸ್ಟ್ರೋಕ್ ಅಲ್ಲಿ ಇಸ್ಕೆಮಿಕ್ ಸ್ಟ್ರೋಕ್ ಅಂತ ಬರುತ್ತೆ, ಹೆಮರಾಜಿಕ್ ಸ್ಟ್ರೋಕ್ ಅಂತ ಬರುತ್ತೆ.
ಓಕೆ.
ಅದರಲ್ಲಿ ಇಸ್ಕೆಮಿಕ್ ಸ್ಟ್ರೋಕ್ ಬರ್ತಾ ಇದೆ ಅಂದ್ರೆ ಅದಕ್ಕೆ ಮೂಲ ಕಾರಣ cholesterol.
ಓಹೋ.
ಓಕೆ, ಎರಡನೇದು ಹಾರ್ಟ್ ಅಟ್ಯಾಕ್ ಅಲ್ಲಿ ಬ್ಲಾಕೇಜ್ ಅಂತ ಆಗುತ್ತೆ, ಹೋಲ್ ಅಂತ ಆಗುತ್ತೆ.
ಹ್ಮ್.
ಬ್ಲಾಕೇಜ್ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ cholesterol.
S S S.
okay, ಅದಾದ್ಮೇಲೆ ಲಿವರ್ ಅಲ್ಲಿ ಕೆಲವೊಂದಿಷ್ಟು ಪ್ರಾಬ್ಲಮ್, ಲಿವರ್ ಸೆರೋಸಿಸ್ ಅಂತ ಆಗುತ್ತೆ.
ಹ್ಮ್.
ಕಿಡ್ನಿಲಿ ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ಗಳು ಬರ್ತವೆ.
ಓಕೆ.
ಸೊ ಹೆಣ್ಮಕ್ಳಲ್ಲಿ P C O D, P C O S ಬರುತ್ತೆ.
ಹ್ಮ್.
ಅದಾದ್ಮೇಲೆ ಕೆಲವೊಂದಿಷ್ಟು ಗರ್ಭಚೀಲಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಬರ್ತವೆ.
ಹ್ಮ್.
ರಕ್ತದಲ್ಲಿ ರಕ್ತ ಸಂಚಲನ ಕಮ್ಮಿಯಾಗಿ ಸಯಾಟಿಕ ಪ್ರಾಬ್ಲಮ್ಸ್ಗಳೆಲ್ಲ ಬರ್ತಾ ಇದಾವೆ.
ಹ್ಮ್.
ಇದು ಆಮೇಲೆ ಇನ್ನೊಂದೇನಂತಂದ್ರೆ ವೆರಿಕೋಸ್ ವೇನ್ಸ್ ಬರುತ್ತೆ.
ಹ್ಮ್.
ಇದಕ್ಕೆಲ್ಲ ಏನಂತಂದ್ರೆ ಮೂಲವಾಗಿ cholesterol, ಬ್ಲಡ್ ಸರ್ಕ್ಯುಲೇಷನ್ನೇ ಕಾರಣ.
ಓಕೆ.
ಸೊ ಅದಕ್ಕೆ ಒಂದು cholesterol ಕೇರ್ ಟ್ಯಾಬ್ಲೆಟ್ ಅಂತ ನಮ್ಮಲ್ಲಿ ಒಂದು ತಯಾರು ಮಾಡಿದೀವಿ.
ಹ್ಮ್. ಓಕೆ.
ಇದನ್ನ ನೀವು ಬಳಕೆ ಮಾಡೋದ್ರಿಂದ ಬೆಳಗ್ಗೆ ಒಂದು, ಸಂಜೆ ಸಂಜೆ ಒಂದು ಎರಡು ಟ್ಯಾಬ್ಲೆಟ್ ಇರುತ್ತೆ.
ಹಾಂ.
ಇದು ಇದು ಲಿಕ್ವಿಡ್ ಅಲ್ಲೂ ಸಿಗುತ್ತೆ, ಪೌಡರ್ ಅಲ್ಲೂ ಸಿಗುತ್ತೆ, ನೀವು ಯಾವ್ದು ರೀತಿ ಬೇಕಾದ್ರೂ ತಗೋಬಹುದು.
ಹಾಂ. ಓಕೆ.
ಸೊ ಇದನ್ನ ಬಳಕೆ ಮಾಡೋದ್ರಿಂದ ನ್ಯಾಚುರಲ್ ನಿಮಗೆ ಏನಾಗುತ್ತೆ ಅಂತಂದ್ರೆ cholesterol ಸಮಸ್ಯೆ ಕಡಿಮೆ ಆಗುತ್ತೆ.
ಹಾಂ. ಹ್ಮ್.
ಈಗ ತೆಳ್ಳಗಿದೀವಿ ನಾವು, ನಮಗೆ cholesterol ಇಲ್ಲ ಅಂತ ಹೇಳಂಗಿಲ್ಲ. ದಪ್ಪ ಇರೋರಿಗೆ cholesterol ಇದೆ ಅಂತಾನೆ ಹೇಳಂಗಿಲ್ಲ.
ಹೌದು ಹೌದು.
ದಪ್ಪ ಇರೋರ್ಗೂ ಇರ್ಬೋದು, ತೆಳ್ಳಗಿರೋರ್ಗೂ ಇರ್ಬೋದು. ಸೊ ಅದು ಯಾವ ರೀತಿ ಬೇಕು, ಯಾರಿಗೆ ಬೇಕಾದ್ರೂ cholesterol ಪ್ರಾಬ್ಲಮ್ಸ್ ಬರ್ಬೋದು.
ಓಕೆ.
ಯಾರಿಗೆ cholesterol ಪ್ರಾಬ್ಲಮ್ ಬಂದ್ರು ನೀವು ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ.
ಹ್ಮ್.
ನೀವೇನ್ ಮಾಡ್ಬೇಕು ಅಂತಂದ್ರೆ ಒಂದು ಎಣ್ಣೆ ಪದಾರ್ಥ ಸ್ಟಾಪ್ ಮಾಡಬೇಕು.
ಎಸ್ ಎಸ್ ಎಸ್.
ಮತ್ತೆ good cholesterol kills bad cholesterol ಅಂತ ಹೇಳ್ತೀವಿ ನಾವು.
ಹಾಂ.
ಅಂದ್ರೆ ನಮ್ಮ ಒಂದು ಒಳ್ಳೆ cholesterol, ಉದಾಹರಣೆಗೆ ದೇಶಿ ಹಸುವಿನ ತುಪ್ಪ, ಓಕೆ, ಅದು ಗುಡ್ cholesterol.
ಎಸ್. ಹ್ಮ್. ಹ್ಮ್.
ಅದು ನಮ್ಮ ಬ್ಯಾಡ್ cholesterol ನ ಕಿಲ್ ಮಾಡುತ್ತೆ.
ಹ್ಮ್.
ತುಪ್ಪ ತಿಂದ ತಕ್ಷಣ cholesterol ಜಾಸ್ತಿ ಆಗುತ್ತೆ ಅಂತ ಇಲ್ಲ, ನೀವು ಎಮ್ಮೆ ತುಪ್ಪ ತಿಂದ್ರೆ ಜಾಸ್ತಿ ಆಗುತ್ತೆ.
ಹ್ಮ್.
ಬಟ್ ದೇಶಿ ಆಕಳದಲ್ಲಿ ಆ ಒಂದು ಶಕ್ತಿ ಇದೆ.
ಹ್ಮ್.
ಸೊ ಅದನ್ನ ತಿನ್ನೋದ್ರಿಂದ ಕಡಿಮೆ ಆಗುತ್ತೆ.
ಹ್ಮ್.
ಅಥವಾ ಈ ಟ್ಯಾಬ್ಲೆಟ್ ಅನ್ನ ಉಪಯೋಗಿಸ್ಬೋದು.
ಎಷ್ಟು ದಿನ ತಗೋಬೇಕಿದು cholesterol ಗೆ?
ಇದು Three months sir.
Three months.
ನಮ್ಮಲ್ಲಿ ಯಾವುದೇ ಔಷಧಿಗಳನ್ನ ನೀವು ಬಳಕೆ ಮಾಡಿದ್ರು ಎರಡು ಮಂಡಲ ವ್ರತ ಅಂತ ಇರುತ್ತೆ ಆಯುರ್ವೇದದಲ್ಲಿ.
ಹಾಂ. ಓಕೆ ಓಕೆ.
ಒಂದು ಮಂಡಲ ಅಂದ್ರೆ ನಲವತ್ತೆಂಟು ದಿನ, ಎರಡು ಮಂಡಲ ಅಂದ್ರೆ ತೊಂಬತ್ತಾರು ದಿನ, ತೊಂಬತ್ತಾರು ದಿನ ಅಂದ್ರೆ ಮೂರು ತಿಂಗಳು.
ಹಾಂ. ಓಕೆ. ಓಕೆ. ಹಾಂ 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 ಹಾಂ.
ಓಕೆನಾ, ಒಂದಿನ ಹೆಚ್ಚು ಕಮ್ಮಿ ಮೂರು ತಿಂಗಳಾಗುತ್ತೆ, ಆ ತರ ಇರುತ್ತೆ ಸರ್.
ಕರೆಕ್ಟ್ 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 ಕರೆಕ್ಟ್. ನೋಡಿ, cholesterol ಯಾರಿಗಾದ್ರೂ ಇದೆ ಅಂದರೆ, ಈಗ ಸಪೋಸ್ ನನಗೆ ಬಿ ಪಿ ಅಥವಾ ಶುಗರು ಇದೆಲ್ಲ ಬಂದಿದೆ ಅಂತ ಇದ್ರೆ, ನೀವು ಒಂದ್ಸಲ ನಿಮ್ಮ ರಿಪೋರ್ಟನ್ನು ತೆಗೆದು ನೋಡಿ, ನಿಮ್ಗಲ್ಲಿ cholesterol ಜಾಸ್ತಿ ಆಗಿರುತ್ತೆ. ನಾನು ಹೇಳೋದು ಈ ಬಿ ಪಿಗೋ ಶುಗರ್ಗೋ ನಾವು ಟ್ಯಾಬ್ಲೆಟನ್ನು ತಗೊಂಡು ತಗೊಂಡು ಕಂಟಿನ್ಯೂ ಮಾಡೋದಕ್ಕಿಂತ ನಿಮ್ಮ ಬಾಡಿಲಿರುವಂಥ cholesterol ನ್ನು ಕಮ್ಮಿ ಮಾಡ್ಕೊಂಡ್ರೆ, ಅವ್ರು ಏನು ಹೇಳಿದ್ರು ಬ್ಯಾಡ್ cholesterol ಅಂತ ಇರುತ್ತೆ ಅಂತ, ಸೊ ಅದನ್ನು ಕಮ್ಮಿ ಮಾಡ್ಕೊಂಡ್ರೆ ನಿಮಗೆ ಬಿ ಪಿ ಶುಗರ್ ಎರಡೂ ಕೂಡ ನಾರ್ಮಲ್ ಬರೋದಕ್ಕೆ ಚಾನ್ಸ್ ಇದೆ. ಯಾರಾದರೂ cholesterol ಇದೆ ಅಂದ ತಕ್ಷಣ ಅದಕ್ಕೆ ಯಾವುದೋ ಇಂಗ್ಲೀಷ್ ಮೆಡಿಸಿನ್ಗೆ ಹೋಗಿ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ನ್ಯಾಚುರಲ್ ಆಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಏನಾದರೂ ಅವಕಾಶ ಇದ್ದರೆ ಅದಕ್ಕೆ ಹೋಗೋದು ಬೆಸ್ಟ್ ಅಂತ ನಾನು ಅನ್ಕೊಂತೀನಿ.
ತುಂಬಾ ಒಳ್ಳೇದು. ಇನ್ನು ಇನ್ನೂ ಒಂದು ವಿಚಾರ ಏನಂದ್ರೆ ಸರ್, ಈಗ ಏನಾಗ್ತಾ ಇದೆ ಗೊತ್ತಾ, ಈಗ ಎಲ್ಲಿ ನೋಡಿದ್ರು heart attack heart attack heart attack ಅಂತ ಇದೆ.
ಎಸ್ ಎಸ್ ಹಾಂ ಎಸ್ ಎಸ್ ಎಸ್
ಹಾರ್ಟ್ attack ಬರ್ತಾ ಇರೋದಕ್ಕೆ ಕಾರಣ ಏನು ಅಂತಂದ್ರೆ cholesterol.
ಹ್ಞೂ
ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ.
ಹ್ಞೂ
ಎಣ್ಣೆ ದಿನಸ ತಿನ್ನೋದು ಸ್ಟಾಪ್ ಮಾಡ್ತಾ ಇಲ್ಲ, ಹೋಗಿ ಹಾಸ್ಪಿಟ್ಲ್ ಮುಂದೆ ನಿಲ್ಲೋದು ಸ್ಟಾಪ್ ಮಾಡ್ತಾ ಇಲ್ಲ.
ಹೌದು ಹೌದು ಹೌದು
ಸೊ ಹಾಸ್ಪಿಟ್ಲ್ ಮುಂದೆ ಕ್ಯೂ ಸ್ಟಾರ್ಟ್ ಆಗಿದೆ. ಹಿಂದಿನ ಕಾಲದಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಹಾಸ್ಪಿಟ್ಲ್ ವೈದ್ಯರು ಅಂತ ಇರ್ತಾ ಇದ್ರು.
ಹಾಂ ಕರೆಕ್ಟ್.
ಈಗ ಹಂಗಿಲ್ಲ, ಹೆಜ್ಜೆ ಹೆಜ್ಜೆಗೆ ಒಂದು ಹಾಸ್ಪಿಟ್ಲ್ಗಳು ಇದ್ರು ಕೂಡ ಈಗ ಹಾಸ್ಪಿಟಲ್ ಮುಂದೆ ಜನ ನಿಂತ್ಕೊಳ್ಳೋದು ಜಾಸ್ತಿ ಆಗ್ತಾ ಇದೆ. ಏನಕ್ಕೆ ಅಂದ್ರೆ ಹಾರ್ಟ್ ಅಟ್ಯಾಕ್.
ಹ್ಞೂ
ಸೊ ಅಂತ ಹಾರ್ಟ್ ಅಟ್ಯಾಕ್ಗೋಸ್ಕರ ನಾನೊಂದು ಮಾತು ಹೇಳ್ತೀನಿ, ಈ ಒಂದು cholesterol ಕೇರ್ ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ಒಂದು ಗ್ಯಾರಂಟಿ ನಾವು ತಿಳ್ಕೊಬಹುದು.
ಹಾಂ ಹಾಂ ಓಕೆ
ಅಂದ್ರೆ ಈಗ ನಿಮಗೆ cholesterol ಇದೆ ಇಲ್ಲ ಸೆಕೆಂಡ್ರಿ, cholesterol ಸಂಬಂಧಪಟ್ಟ ಈ ಒಂದು ಟ್ಯಾಬ್ಲೆಟ್ನ ತಗೊಳ್ಳೋದ್ರಿಂದ ಜೀವನ ಪರ್ಯಂತ ನಿಮಗೆ ಹಾರ್ಟ್ ಅಟ್ಯಾಕ್ ಆಗಲ್ಲ, ಪ್ಯಾರಲಿಸಿಸ್ ಸ್ಟ್ರೋಕ್ ಆಗಲ್ಲ.
ಹಾಂ ಹಾಂ ವಾ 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 ಎಸ್ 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 ಖಂಡಿತ.
ಅದು ಮಾತ್ರ ಗ್ಯಾರಂಟಿ. ಜೀವನಕ್ಕೊಂದು ಗ್ಯಾರಂಟಿ ಸಿಗುತ್ತೆ.
ಹಾಂ ಹಾಂ ನೋಡಿ, ನಾವು ಹಿಂಗೆ ಸುಮ್ಮನೆ ಹೋಗ್ತಿರ್ಬೇಕಾದ್ರೆ ನಾನು ನಿದ್ದೆ ಬಗ್ಗೆ ಒಂದಿಷ್ಟು ಮಾತಾಡಿದೆ ಇವ್ರ ಹತ್ರ. ಯಾಕೆ ಮಾತಾಡಿದೆ ಅಂತ ಹೇಳಿದ್ರೆ, ನಾನೀಗ ಹೊರಗಡೆ ಎಲ್ಲ ಹೋಗ್ತಾ ಇರ್ತೀನಿ, ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ರು ಏಜ್ಡ್ ಪರ್ಸನ್ಗಳೆಲ್ಲ ಹೇಳ್ತಾರೆ ನಾನು ನಿದ್ದೆನೇ ಸರಿಯಾಗಿ ಬರ್ತಾ ಇಲ್ಲ. ಇದರಲ್ಲೂ ಇವತ್ತಿನ ಯಂಗ್ಸ್ಟರ್ಸ್ಗಳು ಮೊಬೈಲನ್ನು ನೋಡಿ ರಾತ್ರಿ ಎಲ್ಲ ರೀಲ್ಸನ್ನು ನೋಡ್ತಾರೆ.
ಹೌದು
ಹತ್ತು ಗಂಟೆಗೆ ಮಲ್ಬೇಕಾಗಿರೋರು ನಾವು ಒಂದು ಗಂಟೆ ರಾತ್ರಿ ಮಲ್ಗ್ತಾ ಇದೀವಿ.
ಹೌದು
ಇವತ್ತೇನು ಗೊತ್ತಾಗಲ್ಲ, ಯಾರ್ದೋ ರೀಲ್ಸ್ ನೋಡಿಕೊಂಡು ನಮ್ಮ ಮನಸ್ಸಿಗೆಲ್ಲೋ ಒಂದು ಸ್ವಲ್ಪ ಖುಷಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ನಾವು ನೋಡಿ ಮುಂದೆ ಒಂದು ಹತ್ತು ವರ್ಷ ಆದ್ಮೇಲೆ ನಮ್ಮ ಆರೋಗ್ಯನೇ ಹಾಳು ಮಾಡ್ಕೊತಾ ಇದೀವಿ ಅನ್ನುವಂಥ ಪರಿಜ್ಞಾನ ಯಾರಿಗೂ ಕೂಡ ಇಲ್ಲ.
ಹೌದು
ಸೊ ಹಾಗಾಗಿ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಳಿ. ಯಾರಿಗಾದ್ರೂ ಈ ಸಮಸ್ಯೆ, ನಿದ್ದೆ ನಿದ್ದೆ ಸಮಸ್ಯೆನೋ ಅಥವಾ cholesterol ಪ್ರಾಬ್ಲಮ್ಮು ಏನಾದರೂ ಇದ್ದರೆ ನೀವು ಮಣಿಕಂಠ ಅವ್ರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ. ನಾನಂತೂ ನಿಮ್ಮ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ, description ಬಾಕ್ಸಲ್ಲೂ ಕೂಡ ಡೀಟೇಲ್ಸನ್ನು ಕೊಟ್ಟಿರ್ತೀನಿ, ಒಂದ್ಸಲ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ.
ಹಾಂ sir,
Thank you Manikanta ಅವರೇ, ಒಳ್ಳೆ ಮಾಹಿತಿ ಕೊಟ್ರಿ.
thank you so much sir, thank you so much sir, thank you so much.
Thank you, thank you so much. ನೋಡಿ ವೀಕ್ಷಕರೇ, ಇದೊಂದು ಅರ್ಥಪೂರ್ಣವಾದ ಮಾತು ಅಂತ ನಾನು ಅಂದ್ಕೊಂತೀನಿ. ಅಂದರೆ ಈಗ ನಾವೇನು ಇವರನ್ನು ಸಂದರ್ಶನ ಮಾಡಿದ್ವಿ ಅಥವಾ ಮಾತಾಡಿಸಿ ನಿಮಗೆ ಅವರ ಮಾತುಗಳನ್ನು ತಿಳಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ಬಹುಶಃ ಇವತ್ತಿನ ನನ್ನ ಜರ್ನಿ ಕೂಡ ತುಂಬ ಅರ್ಥಪೂರ್ಣವಾಯಿತು, ಈ ಒಂದು ವಿಡಿಯೋನೂ ಕೂಡ ಅರ್ಥಪೂರ್ಣವಾಗಿ ಬಂತು ಅಂತ ಅನ್ಕೊಂತೀನಿ. ಸೊ ನಿಮಗೇನೇ ಸಮಸ್ಯೆಗಳಿದ್ರು ನೀವು ಇವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕೇವಲ ಇದು ಒಂದಕ್ಕೆ ಮಾತ್ರ ಅಲ್ಲ, ಬೇರೆ ಏನಾದರೂ ಆರೋಗ್ಯದ ಸಮಸ್ಯೆಗಳಿದ್ರೂ ಕೂಡ ನೀವು ಮಣಿಕಂಠ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tune, Heggadde studio.